ಹಾಯ್ ಹಲೋ ನಮಸ್ತೆ, ನಾನು ಗಂಗಾ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಹೆಸ್ರುಕಾಳು ದೋಸೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ರಾತ್ರಿಯೇ ಒಂದು ಗ್ಲಾಸು ಅಕ್ಕಿ ಮತ್ತು ಹೆಸ್ರುಕಾಳು ನೆನೆಸಿ ಇಟ್ಟಿದ್ದೆ. ನೋಡಿ, ಚೆನ್ನಾಗಿ ನೆಂದಿದೆ. ಚೆನ್ನಾಗಿ ನೆಂದಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ನೆನೆಸಿಟ್ಟಿರೋ ಅಕ್ಕಿನೆಲ್ಲ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಕ್ಕೊಬಿಟ್ಟು ಅದಕ್ಕೆ ಒಂದು ಇಂಚು ಶುಂಠಿ ಮತ್ತು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ನೆನೆಸಿಟ್ಟಿದ್ನಲ್ವ, ನಾ ರಾತ್ರಿಯೇ ಒಂದು ನಾಲ್ಕು ಸಲ ತೊಳೆದಿದ್ದೆ, ಅದೇ ನೀರನ್ನೇ ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ರುಬ್ಕೊಂಡು ತರಕಾರಿ ಹಾಕ್ಕೋತಾ ಇದ್ದೀನಿ. ಹುಳ್ಳಿಕಾಯಿ, ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ, ಕ್ಯಾರೆಟು, ಹೀರೆಕಾಯಿ ಮತ್ತು ಮೂಲಂಗಿ, ಕೊತ್ತಂಬರಿ ಸೊಪ್ಪು ಒಂದು ತಪ್ಪಲೆಗೆ ರುಬ್ಬಿಟ್ಕೊಂಡಿದ್ದೀನಲ್ವ ಹೆಸರುಕಾಳು ಮತ್ತು ಹಸಿಟ್ಟು, ಅದ್ರ ಜೊತೆಗೆ ಇದೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಎತ್ತಿಡ್ತಾಯಿದ್ದೀನಿ. ಈ ಥರ ತ ಬರೀ ಪ್ಲೈನು ಮಾಡ್ಕೋಬೋದು. ನಾನು ಈ ಥರ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ, ಮಕ್ಕಳು ಮನೇಲಿ ತರಕಾರಿ ತಿನ್ನಲ್ಲ ಅಂತಂದರೆ ಈ ಥರನೂ ಮಾಡಿ ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿತ್ತು, ಹೆಲ್ದಿ ಕೂಡ. ನಿಮಗೆ ಗೊತ್ತು, ತರಕಾರೀಲಿ ಮತ್ತು ಹೆಸ್ರು ಕಾಳಲ್ಲಿ ಪ್ರೋಟೀನ್ ಎಲ್ಲ ಜಾಸ್ತಿ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಮಾತ್ರ. ಒಂದ್ಸಲ ಟ್ರೈ ಮಾಡಿ. ಹತ್ತು ನಿಮಿಷ ಎತ್ತಿಡ್ತಾಯಿದ್ದೀನಿ, ಯಾಕಂದರೆ ಅದರಲ್ಲಿ ಮೂಲಂಗಿಲಿ, ಆಲೂಗಡ್ಡೆಲಿ, ಕ್ಯಾರೆಟಲ್ಲೆಲ್ಲ ನೀರಿನ ಅಂಶ ಇರುತ್ತಲ್ವ, ಅದೆಲ್ಲ ಬಿಟ್ಕೊಳ್ಳಿ ಅಂತಂದ್ಬಿಟ್ಟು. ಈ ಕಡೆ ತವ ಮೇಲೆ ನೋಡಿ ಎಣ್ಣೆ ಹಾಕಿ ಅದನ್ನು ರುಬ್ಬಿಟ್ಕೊಂಡಿದ್ದೀನಲ್ವ, ಅದನ್ನೆಲ್ಲ ಹೆಸ್ರು ಕಾಳು ದೋಸೆಗೆ ನೋಡಿ ಈ ಥರ ಹಾಕ್ಕೊಂಡು ಹರಡ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಒಂದು ತಟ್ಟೆನ ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಸಣ್ಣ ಉರಿಲೇ ಬೇಯಿಸ್ಕೊಳ್ಳಿ, ಯಾಕಂದರೆ ಕ್ಯಾರೆಟು ಎಲ್ಲ ಹಾಕಿರ್ತೀವಲ್ಲ, ಹುಳ್ಳಿಕಾಯಿ ಎಲ್ಲ ಸ್ವಲ್ಪ ಬೇಯಬೇಕಲ್ವ, ಅದಕ್ಕೇ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಗೊತ್ತಾ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ತರಕಾರಿ ತಿನ್ನದೇ ಇರೋ ಮಕ್ಕಳು ತಿಂತಾರೆ. ಮಕ್ಕಳಿಗೆ ತರಕಾರಿ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ. ನೋಡಿ ಎಲ್ಲ ಇದೇ ಥರ ಹಾಕಿ ಇಟ್ಕೋತಾ ಇದ್ದೀನಿ. ಕಾಯಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಕಾಯಿ, ಕಡಲೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಒಂದೇ ಒಂದು ಇಂಚು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇನ್ನು ನನ್ನ ಮಗಳಿಗೆ ಸ್ಕೂಲಿಗೆ ಟೈಮ್ ಆಯಿತು ಅಂತ ಅವಳಿಗೆ ಹಾಕ್ಕೊಟ್ಟೆ. ಈ ಕಡೆ ಚೆರಿ ನೋಡಿ ಎದ್ದು ಬಂದ. ನಾನು ಯಾಕೆ ಇಷ್ಟು ದಿನ ಬ್ಲಾಗ್ ಹಾಕಿಲ್ಲ ಅಂದರೆ ಅವನಿಗೆ ತುಂಬ ಹುಷಾರಿರಲಿಲ್ಲ, ತುಂಬ ಜ್ವರ, ಲೂಸ್ ಮೋಷನ್ನು, ವಾಂತಿ ಈ ಥರ ಆಗ್ತಿತ್ತು. ಅದಕ್ಕೆ ನಾನು ಯಾಕೆ ಯಾವುದೇ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವನು ಇನ್ನೂ ಎರಡು ವರ್ಷ, ಜ್ವರ ಬಂದಿತ್ತಲ್ವ, ಕೈ ಬಿಡಲಿಲ್ಲ ಅವನು. ಎತ್ಕೊ ಅಮ್ಮ ಅಂತ ಕೇಳ್ ಹೇಳ್ತಾನೆ ಇರ್ತಿದ್ದ, ಅದಕ್ಕೋಸ್ಕರನೇ ಆಗಲಿಲ್ಲ ಯಾವುದೇ ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ. ಅದರಲ್ಲೂ ನನಗೆ ಅವನು ಹುಷಾರಾಗೋಬೇಕು ಅನ್ನೋದೇ ಒಂದು ಮೈಂಡಲ್ಲಿತ್ತು. ಯಾಕಂದರೆ ಅವನು ಹುಷಾರಾದರೆ ಅವನು ಕ್ಯೂಟ್ ಕ್ಯೂಟಾಗಿ ನಕ್ಕೊಂಡು ಆಟ ಆಡ್ಕೊಂಡಿರ್ತಾನೆ. ಹಾಗೆ ನಮಗೂ ವೀಡಿಯೋಸ್ ಮಾಡೋಕ್ಕೆ, ಬೇರೆ ಅಡುಗೆ ಮಾಡೋಕ್ಕೆಲ್ಲ ಮೂಡಿರುತ್ತೆ. ಅದರಿಂದನೇ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ಈಗ ಅವನು ಹುಷಾರಾಗಿದ್ದಾನೆ ಅಂತಂದ್ಬಿಟ್ಟು ನಾನು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಪರವಾಗಿಲ್ಲ ಅಂತ. ನೋಡ್ಬೋದು ಇವಾಗ ತಟ್ಟೆಗೆ ದೋಸೆ ಹಾಕಿದ್ದೀನಿ. ಹೆಸ್ರು ಕಾಳು ದೋಸೆ ಮತ್ತು ತರಕಾರಿ ಎಲ್ಲ ಮಿಕ್ಸ್ ಮಾಡಿದ್ದೀನಲ್ವ, ನೋಡ್ಬೋದು ಎಷ್ಟು ಸಾಫ್ಟಾಗಿ ಮೃದುವಾಗಿ ಬಂದಿದೆ ಅಂತ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ತರಕಾರಿ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಈ ಥರ ಗೊತ್ತಿಲ್ಲದಾಗೆ ಹಾಕ್ಬಿಟ್ರೆ ಗೊತ್ತೇ ಆಗಲ್ಲ ಅವ್ರಿಗೆ ತರಕಾರಿ ಇದೆ ದೋಸೆಲಿ ಅಂತ. ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಅಂತ ಆಪಲ್, ದಾಳಂಬ್ರೆ ಹಣ್ಣು ಮತ್ತು ಬಾಳೆಹಣ್ಣು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೈವೇದ್ಯಕ್ಕೆ ಇಟ್ಟೆ. ಇನ್ನು ಮನೆಯಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಮಾಡ್ಕೊಂಡಾದಮೇಲೆ ಇನ್ನೂ ಟೈಮ್ ಇತ್ತಲ್ವ, ಇವತ್ತು ಬೇಗನೆ ಕೆಲಸ ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗೀತು. ಅದಕ್ಕೆ ಮ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡ್ಬಿಟ್ಟು ಬಂದೆ. ಅದರಲ್ಲೂ ನಾನು ಸಂಜೆ ಹೋದರೆ ಸ್ವಲ್ಪ ಕೂತ್ಕೊಳ್ಳೋಕ್ಕೂ ಜಾಗ ಆಗಲ್ಲ, ದೇವಸ್ಥಾನದಲ್ಲಿ ತುಂಬಾ ಜನ ಇರ್ತಾರೆ ಅಂತಂದ್ಬಿಟ್ಟು ಬೆಳಗ್ಗೆನೇ ಹೋದೆ. ನೋಡಿದ್ರೆ ಅಲ್ಲಿ ಬೆಳಿಗ್ಗೆನೂ ತುಂಬಾ ಜನ ಇದ್ದರು. ಹಾಗೂ ಆರತಿ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಬಂದ್ವಿ. ಇವತ್ತು ನನಗೆ ದೇವ್ರ ಹತ್ರ ಇರೋ ಮಂತ್ರಾಕ್ಷತೆ ಮತ್ತು ಹೂವು ಸಿಕ್ತು, ತುಂಬಾ ಖುಷಿ ಆಯಿತು. ಆ ಹೂವು ತಗೊಬಂದು ದೇವ್ರ ಮನೇಲಿ ಇಟ್ಟೆ. ಆ ಅಕ್ಷತೆನ ಸ್ವಲ್ಪ ನಾನು ತಿಂತೀನಿ, ಬಿಸಾಕ ಇದೆಲ್ಲ ಮಾಡೋಕ್ಕೋಗಲ್ಲ. ಆಮೇಲೆ ಮಿಕ್ಕಿದ್ದನ್ನು ಈ ಥರ ಅಕ್ಕಿ ಅಕ್ಕಿ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ಇದು ದೀಪಾವಳಿಗೆ ನೀವೇ ನೋಡಿರ್ತೀರ, ಇದು ಡೆಕೋರೇಷನ್ಗೆ ಅಂತ ತಂದಿದ್ದೆ. ಅದು ಹಾಗೇ ಇತ್ತು ದೇವ್ರ ಮನೇಲಿ. ಅದಕ್ಕೆ ನಮ್ಮದೇ ಮನಿ ಪ್ಲ್ಯಾಂಟ್ ಇತ್ತಲ್ವ ಈಚೆಗಡೆ, ಅದರಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡು ಬಂದು ಮನಿ ಪ್ಲ್ಯಾಂಟ್ ಇಟ್ಬಿಟ್ಟು ದೇವ್ರ ಮನೇಲಿ ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು ನೋಡ್ಬೋದು ನೀವು, ಎಷ್ಟು ಕ್ಯೂಟ್ ಕ್ಯೂಟಾಗಿ ಪುಟಾಣಿ ಪ್ಲೇ ಮನಿ ಪ್ಲ್ಯಾಂಟ್ ರೆಡಿಯಾಗಿದೆ. ಹಾಗೆ ನೋಡ್ಬೋದು ನೀವು ದೇವ್ರ ಮನೇಲಿ ಇವಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇನ್ನು ಮಧ್ಯಾಹ್ನದ ಊಟಕ್ಕೆ ಅಂತ ಬಿಸಿ ಅನ್ನ ಮಾಡ್ಕೊಂಡಿದ್ದೆ. ರಾತ್ರಿದು ಹುರುಳಿಕಾಳು ಸಾಂಬಾರಿತ್ತು. ಆಮೇಲೆ ನಮ್ಮ ಅಕ್ಕ ಸ್ವಲ್ಪ ಪಲಾವ್ ಮಾಡಿದರು, ಅವರು ಕೊಟ್ಟಿದ್ದರು. ನಾನು ಬೆಳಗ್ಗೆ ಏನು ತಿಂಡಿ ತಿಂದಿರಲಿಲ್ವ, ನಾನು ಅದೇ ರೊಟ್ಟಿ ತಿಂದ್ಕೊಂಡು ಕಾಯಿ ಚಟ್ನಿ ತಿಂದ್ಕೊಂಡೆ. ನಮ್ಮ ಮನೆಯವ್ರು ಬಂದಿದ್ರಲ್ವ, ಅವರು ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಇವತ್ತಿನ ಬ್ಲಾಗ್ ಇಷ್ಟೇ. ದಯವಿಟ್ಟು ಯಾರಿಗೆಲ್ಲ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching video.